ಮಹಿಳೆ ಎಲ್ಲಾ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಾಗ ಮತ್ತು ಸ್ವ ಉದ್ಯೋಗ ಮಾಡಿದಲ್ಲಿ ಆರ್ಥಿಕ ಅಭಿವೃದ್ಧಿಯಾಗಲು ಸಾಧ್ಯ ಎಂದು ಶಿರಸಿಯಲ್ಲಿ ಮಹಿಳಾ ಸಾಂತ್ವನ ಕೇಂದ್ರದ ಅಧ್ಯಕ್ಷೆ ಜ್ಯೋತಿ ಭಟ್ ಹೇಳಿದರು. ತಾಲೂಕಿನ ಪ್ರಣತಿ ಹೊಲಿಗೆ ತರಬೇತಿ ಕೇಂದ್ರದ ಸಭಾಭವನದಲ್ಲಿ ನಡೆದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮಹಿಳಾ ಜ್ಞಾನ ವಿಕಾಸ ಕಾರ್ಯದಡಿ ಆಯೋಜಿಸಿದ್ದ ಹೊಲಿಗೆ ತರಬೇತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಒಂದೆರಡು ಮಾಹಿತಿಗಳನ್ನ ಅಥವಾ ಮಾತನಾಡಲಿಲ್ಲ ಅಂತಂದ್ರೆ ನಾನು ನಿಮ್ಮ ಕಣ್ಮುಂದೆ ಬರೋದೇ ಇಲ್ಲ. ಸೊ ಅದಕ್ಕೋಸ್ಕರ ಆದ್ರೂ ಒಂದೆರಡು ಮಾತಾಡ್ಲೇಬೇಕು ನಾನು. ನನ್ನ ಹೆಸರಿಗಾಗಲೇ ಹೇಳಿರ್ತಕ್ಕಂಥದ್ದು ಮಹಾಬಲೇಶ್ವರ ನಾಯಕ್ ಅಂತ. ನಮ್ಮದು ಕೆನರಾ ಬ್ಯಾಂಕ್ ಪ್ರಾಯೋಜಿತ ಆರ್ಥಿಕ ಸಾಕ್ಷರತಾ ಕೇಂದ್ರ ಅಂತಿದೆ. ಅಲ್ಲಿ ನಾನು ಕೆಲಸ ಮಾಡ್ತೀನಿ. sirsi ತಾಲೂಕಲ್ಲಿ ಎಲ್ಲ ಗ್ರಾಮೀಣ ಮತ್ತು ನಗರ ಭಾಗಗಳಲ್ಲಿ ಓಡಾಟ ಮಾಡಿಕೊಂಡು ಬ್ಯಾಂಕಿನ ಯೋಜನೆಗಳ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತೇವೆ. ಇವತ್ತು ನಾವೆಲ್ಲರೂ ಕೂಡ ಹೊಲಿಗೆ ತರಬೇತಿಯನ್ನು ಪಡ್ಕೊಳ್ಳೋದಕ್ಕೋಸ್ಕರ ಬಂದಿದ್ದೇವೆ. ನನ್ಗೆ ಅನಿಸ್ತಾ ಇದೆ, ಅನೇಕ ಜನ ಎಲ್ಲರೂ ಗೃಹಿಣಿಯರಿದ್ದಾರೆ. ಸುಮ್ಮನೆ ಮಕ್ಕಳು ಆಡಿಸ್ಕೊಂಡು ಮನೆ ವ್ಯವಸ್ಥೆ ನೋಡ್ಕೊಂಡು ಸುಮ್ಮನೆ ಮನೇಲಿ ಯಾಕೆ ಇರಬಾರ್ದಪ್ಪ, ಯಾಕೆ ಬೇಕಿತ್ತು, ಮನೆಯವರೆಲ್ಲ ದುಡ್ಡು ತಗೊಂಡು ದುಡ್ಡು ಹಾಕ್ತಾ ಇರ್ತಾರೆ. ಮತ್ತೆ ಈ ಸಂದರ್ಭಗಳಲ್ಲಿ ಬೇಕಿತ್ತ ಈ ತರಬೇತಿ ಅಂತ ನನಗೆ ಅನಿಸ್ತಾ ಇದೆ. ನಿಮ್ಗೆಲ್ರಿಗೂ ಹೇಗೆ, ಯಾಕೆ ಬೇಕಿತ್ತು, ಒತ್ತಾಯ ಮಾಡಿ ಕರೆದಿದ್ದಾರಾ ಅಥವಾ ನೀವೇ ಬಂದಿದ್ದೀರಾ?
ನಾವೇ ಬಂದಿದ್ದೀವಿ.
ನೀವಾಗೆ ಬಂದಿದ್ದೀರಿ. ಸೊ ಕೆಲವರು ಅದೇ ಏನಾಗುತ್ತೆ, ಕೆಲವು ಸಲ ನಾವು ನಮ್ಮ ಸಂಖ್ಯೆಗೋಸ್ಕರ ನಾವು ಕರಿತೀವಿ. ಕೆಲವರು ಇಲ್ಲ, ಎಲ್ಲಿದೆ ತರಬೇತಿ, ನನ್ಗೆ ಬೇಕು, ನಾನು ತರಬೇತಿ ತಗೋಬೇಕು ಅಂತ ಹುಡ್ಕೊಂಡು ಕೇಳ್ಕೊಂಡು ಬರ್ತಾ ಇರ್ತಾರೆ. ಆ ಥರದ ಕೆಟಗರಿಗಳಲ್ಲಿ ಇರ್ತಾರೆ. ಹಾಗಾಗಿ ನಾನು ಯಾಕೆ ಕೇಳಿದೆ ಅಂತಂದ್ರೆ, ಯಾವುದೋ ಒಂದು ತರಬೇತಿಯನ್ನು ನಮ್ಗೆ ಹಮ್ಮಿಕೊಂಡಿದ್ದಾರೆ ಅಂತ ಆದ್ರೆ ಆ ತರಬೇತಿಯ ಒಂದು ಪರಿಪೂರ್ಣತೆಯನ್ನು ನಾವು ಜೋಡಿಸ್ಬೇಕು ಅಥವಾ ಪರಿಪೂರ್ಣತೆಯನ್ನು ನಾವು ಸಾಧಿಸ್ಬೇಕು. ಆ ಸಾಧನೆ ಮಾಡಬೇಕಾದ್ರೆ ಮನಸ್ಸು ಬೇಕು, ಸಾಧನೆ ಮಾಡಬೇಕಾದ್ರೆ ಇಚ್ಛಾಶಕ್ತಿ ಬೇಕು, ಸಾಧನೆ ಮಾಡಬೇಕಾದ್ರೆ ಆಸಕ್ತಿ ಬೇಕು. ಈ ಮೂರು ಇರಲಿಲ್ಲ ಅಂತ ಆದ್ರೆ ನಾವು ಸಾಧಿಸ್ಲಿಕ್ಕೆ ಆಗಲ್ಲ.
ಎಲ್ಲ ಕ್ಷೇತ್ರದಲ್ಲಿ ಮಹಿಳೆ ಸಮಗ್ರವಾಗಿ ಪಾಲ್ಗೊಳ್ಳಬೇಕು. ಆರ್ಥಿಕ ಸ್ವಾವಲಂಬಿಯಾಗಲು ಸ್ವ ಉದ್ಯೋಗ ಮಾಡಿ ಕುಟುಂಬದ ಶಕ್ತಿಯಾಗಿ ಹೊರಹೊಮ್ಮಬೇಕು ಎಂದರು. ಅತಿಥಿಗಳಿಗೆ ಆರ್ಥಿಕ ಸಾಕ್ಷರತಾ ಕೇಂದ್ರ ಮಹಾಬಲೇಶ್ವರ್ ನಾಯಕ್, ಮಹಿಳೆ ಸಾಧನೆ ಮಾಡಬೇಕಾದರೆ ಇಚ್ಛಾಶಕ್ತಿ ಬೇಕು, ಸಾಧನೆಗೆ ಆಸಕ್ತಿ ಬೇಕು, ಉತ್ತಮ ಉದ್ಯೋಗ ಉದ್ಯೋಗಿಗಳ ಆಗಬೇಕು ಎಂದರು.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಜ್ಞಾನ ವಿಕಾಸ ಅಡಿಯಲ್ಲಿ ನಡೆಯುತ್ತಿರುವಂತಹ ಈ ಟೈಲರಿಂಗ್ ಉಚಿತ ತರಬೇತಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಿ. ಇವತ್ತು ಈಗ ಉದ್ಘಾಟನೆಗೊಂಡಿದೆ. ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಜ್ಞಾನ ವಿಕಾಸ ಕೇಂದ್ರಗಳಿಗೆ ಸಾಕಷ್ಟು ಹಳ್ಳಿಗಳಲ್ಲಿ ಎಲ್ಲ ಹೋಗಿ ನಾವು ಮೊದಲಿಂದನೂ ನಿಮ್ಗಳ ಜೊತೆನಲ್ಲಿ ಇದ್ದೇವೆ ಅನ್ನೋದೇ ನಮಗೊಂದು ರೀತಿ ಸಂತೋಷ. ಯಾಕಂದರೆ ಎಲ್ಲಿ ಜ್ಞಾನ ವಿಕಾಸ ಕೇಂದ್ರಗಳಿದೆ, ಸುಮಾರು ಅಲ್ಲೆಲ್ಲ ಸಾಕಷ್ಟು ಮಾಹಿತಿ ಕಾರ್ಯಕ್ರಮಗಳನ್ನು ನಾವು ನಡೆಸ್ಕೊಳ್ತಾ ಬಂದಿದ್ದೇವೆ. ನನ್ನನ್ನು ಇನ್ವೈಟ್ ಮಾಡ್ತಾರೆ, ನಾನೇ ಅವ್ರನ್ನ ಮರೆತರು ಅವರು ನನ್ನನ್ನು ಮರೀತಾ ಇಲ್ಲ. ಇದು ನನಗೆ ತುಂಬ ಸಂತೋಷ ಕೊಟ್ಟಿದೆ. ಯಾಕಂದರೆ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಸಾಕಷ್ಟು ಆರೋಗ್ಯಕರವಾದಂಥ ವಿಚಾರಗಳಿರ್ಬೋದು, ನಿಮಗೆ ಜ್ಞಾನಾಭಿವೃದ್ಧಿಗೆ ಪೂರಕವಾಗಿರುವಂಥ ವಿಚಾರಗಳನ್ನಿರ್ಬೋದು, ಇಲ್ಲಿ ಸಾಕಷ್ಟು.
ಅಧ್ಯಕ್ಷತೆಯನ್ನು ಶ್ರೀಕಲಾ ತರಬೇತಿ ಕೇಂದ್ರದ ಶಿಕ್ಷಕಿ ಶ್ರೀಕಲಾ ನಾಯ್ಕ್ ಅಧ್ಯಕ್ಷತೆ ವಹಿಸಿ ತರಬೇತಿ ಅಭ್ಯರ್ಥಿಗಳಿಗೆ ತರಬೇತಿಗೆ ಬೇಕಾದ ಪೂರ್ವ ತಯಾರಿಕೆಗಳ ಬಗ್ಗೆ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಮಲ್ಲಿಕಾ ಹಾಗೂ 35 ಮಂದಿ ತರಬೇತಿ ಅಭ್ಯರ್ಥಿಗಳು ಉಪಸ್ಥಿತರಿದ್ದರು. ರಶ್ಮಿ ಸ್ವಾಗತಿಸಿದರು. ಚಂದ್ರಕಲಾ ವಂದಿಸಿದರು. Nudisiri news desk, Sirsi.